ಮಾಜಿ ಸಚಿವರು ನಮ್ಮ ಗೇಟನ್ನು ತೆರೆಯುವ ಮೂಲಕ ರಸ್ತೆ ಉದ್ಘಾಟನೆಗೆ ಅವರ ಬಹಳ ಮುತುವರ್ಜಿಯಿಂದ ಈ ರಸ್ತೆ ನಮಗೆ ಲಭಿಸಿದೆ. ವಿಶೇಷ ಅನುದಾನವನ್ನು ಅವರು ನಮಗೆ ಕಲ್ಪಿಸಿಕೊಟ್ಟಿರು.
ಸ ನಿ ಸ ನಿ ಸ ಗ ಮ ಪ ಗ ರಿ ಸ ನಿ ಸ. ಪ ಸ ನಿ ಸ ನಿ ಸ ಗ ರಿ ಸ, ಪ ಸ ನಿ ಸ ನಿ ಸ ಮ ಗ ರಿ, ಪ ಸ ನಿ ಸ ನಿ ಸ ಗ ಮ ಪ ಗ ರಿ ಸ ರಿ. ಪ ಸ ನಿ ಸ ನಿ ಸ ಗ ರಿ ಸ, ಪ ಸ ನಿ ಸ ನಿ ಸ ಮ ಗ ರಿ, ಪ ಸ ನಿ ಸ ನಿ ಸ ಗ ಮ ಪ ಗ ರಿ ಸ ನಿ ಸ.
ದೇವಾಲಯ ಇದು ದೇವಾಲಯ, ಪ್ರಭುವಿನ ದರ್ಶನವ ಪಡೆವ ದೇವ.
ನಮ್ಮೊಂದಿಗೆ ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಆಗಿರುವಂಥ, ಅದೇ ರೀತಿಯಲ್ಲಿ ಬಂಟ್ವಾಳ ಕ್ಷೇತ್ರದ ಬಹಳ ಜನಪ್ರಿಯ ಮಾಜಿ ಶಾಸಕರು ಆಗಿರುವಂಥ ಶ್ರೀ ಬಿ ರಮಾನಾಥ ರೈ ಅವರು ಆಗಮಿಸಿದ್ದಾರೆ. ತಮಗೆ ನಮ್ಮ ಸಿದ್ಧಕಟ್ಟೆ ಸಂತ ಪ್ಯಾಟ್ರಿಕ್ ಚರ್ಚಿನ ವತಿಯಿಂದ ಆತ್ಮೀಯವಾದ ಗೌರವಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಎಲ್ಲರೂ ಕೈಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತಿಸುವ. ಅದೇ ರೀತಿ ನಮ್ಮೊಂದಿಗೆ ಶ್ರೀಯುತ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇದೀಗ ನಮ್ಮ ಮಾಜಿ ಸಚಿವರು ನಮ್ಮ ಗೇಟನ್ನು ತೆರೆಯುವ ಮೂಲಕ ರಸ್ತೆ ಉದ್ಘಾಟನೆಗೆ ಅವರ ಬಹಳ ಮುತುವರ್ಜಿಯಿಂದ ಈ ರಸ್ತೆ ನಮಗೆ ಲಭಿಸಿದೆ. ವಿಶೇಷ ಅನುದಾನವನ್ನು ಅವರು ನಮಗೆ ಕಲ್ಪಿಸಿಕೊಟ್ಟಿರು. ಧನ್ಯವಾದಗಳನ್ನು ಹೇಳ ಬಯಸ್ತೇನೆ.
ಆತ್ಮೀಯ ಭಕ್ತಾಭಿಮಾನಿ ಬಂಧುಗಳೇ, ಸಂತ ಪ್ಯಾಟ್ರಿಕರ ದೇವಾಲಯ ಸುಮಾರು 100 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಈ ಒಂದು ಸಂದರ್ಭದಲ್ಲಿ ಈ ರಸ್ತೆ ತುಂಬಾ ಕೆಟ್ಟದಾಗಿತ್ತು. ಶತಮಾನೋತ್ಸವ ಸಂದರ್ಭದಲ್ಲಿ ಈ ರಸ್ತೆಯನ್ನ ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಮತ್ತು ಈ ದೇವಾಲಯ ಬಹಳಷ್ಟು ಹಳೆಯದಾಗಿದ್ದರಿಂದ ಇದನ್ನು ನವೀಕರಣ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನ, ಜೊತೆಗೆ ಈ ದೇವಾಲಯದ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿದ್ದಂತಹ ನಮ್ಮ ಮಾಜಿ ಶಾಸಕರು ಜೊತೆಗೆ ಕರ್ನಾಟಕ ಸರ್ಕಾರದ ಮಂತ್ರಿಗಳಾಗಿದ್ದಂತಹ ಗೌರವಾನ್ವಿತ ಬಿ ರಮಾನಾಥ ರೈ ಇವರಲ್ಲಿ ಕೇಳಿಕೊಂಡಾಗ ಮೊದಲ ಬಾರಿಗೆ ಈ ದೇವಾಲಯ ನವೀಕರಣ ಆಗಬೇಕು, ನಾನು ನಿಮ್ಮ ಜೊತೆಗೆ ಇದ್ದೇನೆ ಅಂತ ಹೇಳಿ ಹುರಿದುಂಬಿಸಿದವರು ಅವರಾಗಿದ್ದಾರೆ. ಗಳ ಪರವಾಗಿ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ಧರ್ಮಗುರುಗಳವರಿಗೆ ಹೂವಿನ ಗುಲಾಬಿಯನ್ನು ನೀಡುವುದರ ಮೂಲಕ ಸ್ವಾಗತಿಸಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಅದರೊಂದಿಗೆ ನಮಗೆ ಬೆನ್ನೆಲುಬಾಗಿ ನಿಂತವರು ನಮ್ಮ ಧರ್ಮದವರೇ. ಜೊತೆಗೆ ನಾವು ಯಾವತ್ತು ಹೋದ್ರೂ ಕೂಡ ಎಲ್ಲ ಕೆಲಸ ಕಾರ್ಯಗಳಿಗೆ ನಮ್ಮನ್ನು ಹುರಿದುಂಬಿಸಿದವರು. ನಮ್ಮ ದೇವಾಲಯದ ಕಾರ್ಯಕ್ರಮ ಆಗುವವರೆಗೂ ಕೂಡ ನಾನು ನಿಮ್ಮ ಜೊತೆಗಿದ್ದೇನೆ, ಜೊತೆಗೆ ಮುಂದಿನ ದಿನಗಳಲ್ಲಿಯೂ ಕೂಡ ನಿಮಗೆ ಬೇಕಾಗಿರುವಂತಹ ಸಹಕಾರವನ್ನು ಕೊಡ್ತೇನೆ ಅಂತ ಹೇಳಿ ನಮ್ಮನ್ನು ಹುರಿದುಂಬಿಸಿ ಸಾಕಷ್ಟು ಸಮಯಾವಕಾಶವನ್ನು ನಮ್ಗೆ ಕೊಟ್ಟವರು ಲೆವಿನ್ ಎಲೆಕ್ಟ್ರಿಕಲ್ಸ್ನ ಮಾಲಕರಾಗಿರುವಂಥ ಗೌರವಾನ್ವಿತ ಪಿಯೂಸ್ ಎಲ್ ರೋಡ್ರಿಗಸ್ ಅವರು. ಅವರಿಗೆ ಕೂಡ ಅತ್ಯಂತ ಆತ್ಮೀಯವಾಗಿರುವಂಥ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಈ ಒಂದು ರಸ್ತೆ ಆಗಬೇಕು ಅಂತ ಹೇಳಿದ್ರೆ ನಮಗೆ ಯಾರಾದರೂ ಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ಊರಿನ ಗೌರವಾನ್ವಿತ ಶ್ರೀ ಜಯಕರ್ ಶೆಟ್ಟಿ ಇವರಲ್ಲಿ ಕೇಳಿಕೊಂಡಾಗ ಪ್ರತಿ ಸಾರಿ ಕೂಡ ನಮ್ಮನ್ನು ರಮನಾಥ್ ರೈಯವರ ಮನೆಗೆ ಕರ್ಕೊಂಡು ಹೋಗಿ ಅವರ ಪಕ್ಕದಲ್ಲಿ ಕೂರಿಸಿ, ಸರಿ ರಸ್ತೆ ಆಗ್ಲೇಬೇಕು ಅಂತೇಳಿ ಹುರಿದುಂಬಿಸಿದವರು ಜಯಕರ್ ಶೆಟ್ಟಿಯವರು. ಅವರಿಗೆ ಕೂಡ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ನಮಗೆ ಕುಕ್ಕಿಪಾಡಿ ಹಾಗೂ ಸಂಗಬೆಟ್ಟು ಗ್ರಾಮ ಪಂಚಾಯತ್ನ ಎಲ್ಲ ಚುನಾಯಿತ ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ಜೊತೆಗೆ ಸಹಕರಿಸಿದ್ದಾರೆ. ಪ್ರಮುಖರು ಇಲ್ಲಿದ್ದಾರೆ. ತಮಗೆ ಕೂಡ ಅತ್ಯಂತ ಆತ್ಮೀಯವಾಗಿರುವಂತಹ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಇದರೊಂದಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಚರ್ಚಿಗೆ ದೊಡ್ಡ ದಾನಿಗಳು ಮೈಕಲ್ ಮೊರಸ್ ಇವರು ಕೂಡ ನಮ್ಮ ಜೊತೆಗಿದ್ದಾರೆ. ತಮ್ಮನ್ನು ಕೂಡ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಇರುವಂತಹ ರಮನಾಥ್ ರೈಯವರ ಪಿ ಆಗಿರುವಂತಹ ಡೆನ್ಜಿಲ್ ಅವರು ಕೂಡ ನಮಗೆ ಸಾಕಷ್ಟು ಸಾರಿ ನಿಮ್ಮ ರಸ್ತೆಯನ್ನು ನಾವು ಮಾಡಿ ಕೊಡ್ತೇವೆ ಅಂತೇಳಿ ನಮಗೆ ತಿಳಿಸಿದ್ರು. ಅವರಿಗೆ ಕೂಡ ಅತ್ಯಂತ ಆತ್ಮೀಯವಾಗಿರುವಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಜೊತೆಗಿರುವಂತಹ ನಮ್ಮ ಚರ್ಚಿನ ಪಾಲನಾ ಮಂಡಳಿಯ ಎಲ್ಲ ಗುರಿಕಾರರಿಗೆ, ಆರ್ಥಿಕ ಸಮಿತಿಯ ಎಲ್ಲ ಸದಸ್ಯರಿಗೆ ಮತ್ತು ನಮ್ಮ ಚರ್ಚಿನ ಎಲ್ಲ ಸದಸ್ಯರಿಗೆ, ಭಕ್ತಾಭಿಮಾನಿಗಳಿಗೆ, ಈ ಊರಿನ ಗೌರವಾನ್ವಿತರಿಗೆ ನಮ್ಮ ಜೊತೆಗೆ ಸೇರ್ಕೊಂಡದಕ್ಕಾಗಿ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ, ಗೌರವಾನ್ವಿತ ರಮಾನಾಥ ರೈಯವರು ಮುಂದ್ಗಡೆ ಇರುವಂತಹ ರಿಬ್ಬನ್ ಅನ್ನು ಕತ್ತರಿಸುವುದರ ಮೂಲಕ ಈ ರಸ್ತೆಯನ್ನು ಉದ್ಘಾಟಿಸಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಡ್ತಾ ಇದ್ದೇನೆ. ಇದರೊಂದಿಗೆ ನಮ್ಮ ಜೊತೆಗೆ ಸದಾ ನಗುಮುಖದಿಂದ ಇದ್ದು ಈ ನಮ್ಮ ದೇವಾಲಯದ ಧರ್ಮಗುರುಗಳು ನಮಗೆ ಸಹಕಾರವನ್ನು ಕೊಡ್ತಾರೆ. ಅವರಿಗೆ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸರ್, ತಾವು ನಿರ್ಮಿಸಿಕೊಟ್ಟಂತ ಈ ರಸ್ತೆಯಲ್ಲಿ ಸ್ವಲ್ಪ ಚಲಿಸಿ ಇದಕ್ಕೆ ಚಾಲನೆ ಕೊಡಬೇಕು. ಸದಾ ಈ ರಸ್ತೆ ನಿಮ್ಮ ಹೆಸರನ್ನ ನೆನಪಿನಲ್ಲಿ ಉದ್ದೇಶಿಸಿ ನಮ್ಮ ಮಾಜಿ ಸಚಿವರು ಮಾತನಾಡಲಿಕ್ಕಿದ್ದಾರೆ.
ಕ್ರೈಸ್ತ ದೇವಾಲಯ ಸಂತ ಪತ್ರಿಸರ ಹೆಸರ ಮೇಲೆ ಈ ದೇವಾಲಯವನ್ನು ಅಲ್ಲಿನ ಕ್ರೈಸ್ತ ಸಮಾಜ ನಿರ್ಮಾಣ ಮಾಡಿದರು. 100 ವರ್ಷದ ನಂತರ ಸ್ವಾಭಾವಿಕವಾಗಿ ಅಲ್ಲಿ ಹೊಸತನ ಬರುವಂಥದ್ದು ಸಹಜ. ಅದಕ್ಕಾಗಿ ಈ ನವೀಕೃತ ಆಧುನಿಕ ರೀತಿಯಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ವರ್ತಮಾನ ಸಂದರ್ಭದ ಧರ್ಮಗುರುಗಳು ಮತ್ತು ಪಾಲನಾ ಮಂಡಳಿಯ ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳ ಒಮ್ಮತದ ಅಭಿಪ್ರಾಯ ಮೇರೆಗೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೊರಟಿದ್ರು. ಸರ್ಕಾರದ ಅನುದಾನದ ಪ್ರಯತ್ನವನ್ನು ಮಾಡಿದರು. ಕೆಲವು ಸಣ್ಣ ಕಾನೂನಿನ ತೊಡಕು ಅಲ್ಲಿ ಇತ್ತು. ನಾವು ಕೂಡ ಬೇರೆಯವರ ನಾವು ಕೂಡ ಮಾತಾಡಿದೆವು. ಆದರೆ ಇವತ್ತದು ಒಂದು ಸಂತೋಷದ ಸಂಗತಿ ಅಂತ ಹೇಳಿದ್ರೆ ಅದು ಮಂಜೂರಾತಿ ಆಗುವಂಥ ಹಂತಕ್ಕೆ ಬಂದು ಮುಟ್ಟಿದೆ, ಸತತವಾದ ಹೋರಾಟದ ಫಲವಾಗಿ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಅದು ಕೂಡ ಒಂದು ಹಂತದಲ್ಲಿ ನೋವು ಮನಸ್ಸಿಗೆ ಆಗಿತ್ತು, ಇದು ಯಾಕೆ ಆಗುವುದಿಲ್ಲ ಅಂತ. ಬಹುಶಃ ಅಂತಿಮವಾಗಿ ಅದಕ್ಕೆ ಒಂದು ಅವಕಾಶ ಬಂದಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದ್ರ ಜೊತೆಯಲ್ಲಿ ಈ ಒಂದು ರಸ್ತೆ ಬಹುಶಃ ಆಗಬೇಕು ಅಂತೇಳಿ ಮುಂಗಡವಾಗಿ ಇದನ್ನು ಮಾಡಬೇಕು. ನಾವು ಆ ಮುಂಗಡ ಮಾಡುವಂಥ ಕೆಲಸದಲ್ಲಿ ಬಹುಶಃ ಕೈ ಜೋಡಿಸಿದಂಥ ಪ್ರತಿಯೊಬ್ಬರಿಗೂ, ಅದರ ಜೊತೆಯಲ್ಲೇ ಅಶ್ರಫ್ ಈ ಗುತ್ತಿಗೆದಾರ, ಅವನು ನನಗೂ ಒಂದು ಸಹಕಾರ ಮಾಡುವ ರೀತಿಯಲ್ಲಿ ಈ ಕೆಲಸವನ್ನು ಮಾಡಿಕೊಟ್ಟಿದ್ದಾನೆ. ಇಲ್ಲಿಯ ಚರ್ಚಿನ ಎಲ್ಲ ಪಾರ್ಲಿಮೆಂಟ್ ಸದಸ್ಯರು ಸತತವಾಗಿ ನನ್ನ ಹತ್ರ ಬಂದು ಬಹುಶಃ ನನಗೆ ಒತ್ತಡವನ್ನು ಹಾಕಿ, ಜೊತೆಯಲ್ಲಿ ನಮ್ಮ ಜಯಕರ್ ಶೆಟ್ಟಿ ಮತ್ತು ಬೇರೆ ಇತರರು ಕೂಡ ನನಗೆ ಒತ್ತಡವನ್ನು ತಂದು ಬಹುಶಃ ಈ ಒಂದು ಸಣ್ಣ ಮಟ್ಟಿನ ಕೆಲಸ ಆಗಿದೆ ಅನ್ನುವಂಥ ಒಂದು ಸಂತೋಷ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾರೆ. ಇಲ್ಲೊಂದು ಹೈಮಾಸ್ ಲೈಟ್ ಆಗಬೇಕು ಅಂತೇಳಿ ಬಹುಶಃ ನಾವು ಐವನ್ ಡಿಸೋಜ ಅವರ ಒಂದು ಅನುದಾನ, ಯಾಕೆಂದರೆ ನನಗೆ ಶಾಸಕನಾಗಿ ನನಗೆ ಯಾವ ಅನುದಾನವೂ ನಾನು ಮಾಜಿ ಆಗಿದ್ದರೆ ನನಗೆ ಅನುದಾನ ಇಲ್ಲ, ನಾನು ಇನ್ನೊಬ್ಬರನ್ನು ಆಶ್ರಯಿಸಿ ನನ್ನ ಕಾರ್ಯಕ್ರಮ ಮಾಡಬೇಕಾಗಿದೆ. ಆ ಒಂದು ದೃಷ್ಟಿಯಲ್ಲಿ ಅದು ಇವತ್ತು ಡೆಂಜಿಲಿಗೆ ಬರ್ತಾ ಇರ್ತಾ ಇದ್ದ, ಅದನ್ನು ಮುಂಗಡವಾಗಿ ಗುತ್ತಿಗೆದಾರ ಮಾಡಲಿಕ್ಕೆ ಸಿದ್ಧನಾಗಿ ಇವತ್ತೇ ಅದನ್ನು ಶುರು ಮಾಡ್ತಾನೆ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅದು ಇವತ್ತು ಈ ಹೈ ಮಾಸ್ ಲೈಟ್ನ ಕಾರ್ಯ ಪ್ರಾರಂಭ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನನ್ನ ಜೊತೆ ಪಿಯೂಷ್ ಎಲ್ ರೋಡ್ರಿಗಸ್ ಇದ್ದಾರೆ, ಅವರು ಕೂಡ ಪ್ರತಿಯೊಂದು ಹಂತದಲ್ಲಿ ಈ ಕಾರ್ಯಕ್ರಮ ಆಗಬೇಕು ಅಂತೇಳಿ ಬಹುಶಃ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ನಮ್ಮ ಮುಖಂಡರುಗಳು ಅವರು ಕೂಡ ಬೆಂಗಳೂರಿಗೆ ಬರುವಾಗ ಸುಮಾರು ಜನ ನಮ್ಮ ಜೊತೆ, ನಮ್ಮ ಮುಖಂಡರುಗಳು ಬೀಚ್ ರೋಡ್ನಿಂದ ಅವರು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ಆ ಒಂದು ಎಲ್ಲ ಸಹಕಾರ ಬಹುಶಃ ಇದೊಂದು ನನಗೆ ಒಂದು ಸಂಬಂಧ ಇದೆ. ನನ್ನ ತಾಯಿಯ ಪ್ಯಾರಿಸ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಮನೆ ಇದೆ ಇದ್ರ ವ್ಯಾಪ್ತಿಗೆ. ಬಹುಶಃ ನಮ್ಮ ಹಿರಿಯರಿದ್ದಂಥ ಊರು ಇದು.
ಈ ಪ್ಯಾರಿಸ್ ವ್ಯಾಪ್ತಿಯಲ್ಲಿ ನಮ್ಮ ಹಿರಿಯರೆಲ್ಲ ಇದ್ದಂಥದ್ದು. ನನ್ನ ತಾಯಿ, ತಾಯಿಯ ಅಜ್ಜಿ, ತಾಯಿಯ ತಾಯಿ, ಅಜ್ಜಿ ಇದೇ ಊರಿನಲ್ಲಿದ್ದಂಥವ್ರು. ನನ್ನ ಅಣ್ಣಂದಿರೆಲ್ಲ ಇಲ್ಲೇ ಶಾಲೆಗೆ ಓದಿದವರು, ಇದು ಚರ್ಚ್ ಶಾಲೆಯಲ್ಲಿ ಓದಿದಂಥವ್ರು ಅಂತ ನನಗೂ ಕೂಡ ಖಂಡಿತ ನೆನಪಿದೆ ಅನ್ನುವಂಥ ಮಾತನ್ನು ನನ್ನ ಇಡೀ ಕುಟುಂಬದ, ಮುಖ್ಯವಾಗಿ ನನ್ನ ತಾಯಿ, ತಾಯಿ ತಮ್ಮಂದಿರು ಎಲ್ಲರೂ ಕೂಡ ಈ ಸಂಘ ವ್ಯಾಪ್ತಿಯವರು ಅಂತ ಹೇಳಲಿಕ್ಕೆ ನಾನು ಸಂತೋಷ ಆಗ್ತದೆ. ಬಹಳ ಒಂದು ಸಂತೋಷದ ಕೂಟದಲ್ಲಿ ನಾವೆಲ್ಲ ಇದ್ದೇವೆ. ವಿಶೇಷವಾಗಿ ಧರ್ಮಗುರುಗಳು ಅವರ ಒಂದು ಒಬ್ಬ ಸಾಧು ಸ್ವಭಾವದ ಒಬ್ಬ ಫಾದರ್ ಈ ಒಂದು ಕೆಲಸ ಆಗಬೇಕು ಅಂತೇಳಿ ನಿಮ್ಮ ಒಂದು ಜೊತೆ ನಿಂತುಕೊಂಡು ಒಬ್ಬ ಕಾರ್ಮಿಕನ ರೀತಿಯಲ್ಲಿ ಇದರ ಹಿಂದೆ ನಿಂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಅವರು ಕೂಡ ವಿಶೇಷವಾಗಿ ಅವರು ಗಮನಿಸಿಕೊಂಡು ಬಹುಶಃ ಈ ಎಲ್ಲ ಕೆಲಸಗಳು, ಇನ್ನು ಮುಂದಿನ ಎಲ್ಲ ಕೆಲಸಗಳು ನಿಮ್ಮೆಲ್ಲರ ಸಹಕಾರದೊಂದಿಗೆ ಒಳ್ಳೆ ರೀತಿ ಆಗಲಿ ಅನ್ನುವಂಥ ಮಾತನ್ನು ಇಲ್ಲಿ ನಿಮ್ಮೆಲ್ಲ ಶುಭ ಹಾರೈಕೆಯನ್ನು ಮಾಡಿ ಎರಡು ಮಾತು ಮುಕ್ತಾಯ ಮಾಡಿದೆ. ಜೈ ಹಿಂದ್.
ಚರ್ಚಿನ ಧರ್ಮ ಗುರುಗಳು ಒಂದೆರಡು ಮಾತುಗಳನ್ನು ಆಡಲಿದ್ದಾರೆ.
ನಮ್ಮ ನೆಚ್ಚಿನ ಮಾಜಿ ಶಾಸಕರಾದ ರಮಾನಾಥ ರೈಯವರೇ ಹಾಗೂ ನಮ್ಮವರೇ ಆದ ಪಿಯೂಸ್ ರೊಡ್ರಿಗಸ್ ಅವರೇ ಹಾಗೂ ನನ್ನ ಚರ್ಚಿನ ಎಲ್ಲ ಅಣ್ಣ ತಂಗಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪ್ರಿಯರೇ, ಈ ಒಂದು ರಸ್ತೆಗಾಗಿ ಸುನೀಲ್, ನಾನು ಮತ್ತು ಇತರರು ಹಾಗೂ ಜೈಕರ್ ಅನೇಕ ಸಲ ನಮ್ಮ ಶಾಸಕರ ಮನೆಗೆ ಹೋಗಿದ್ದೇವೆ. ಅನೇಕ ಸಲ ಅವರ ಮನೆಗೆ ಹೋದಾಗ ಚಹಾ ಕುಡಿದು ಮತ್ತು ಏನೋ ಅವರು ಕೊಡ್ತಾರಲ್ಲ ಅದನ್ನೆಲ್ಲ ತಿಂದು ಅವರ ಉತ್ತೇಜನದ ಮಾತುಗಳನ್ನು ಕೇಳಿ, ಭರವಸೆಯ ಮಾತುಗಳನ್ನು ಕೇಳಿ ನನಗೆ ತುಂಬ ಸಂತೋಷ ಆಗಿದೆ. ಈ ಒಂದು ರಸ್ತೆ ಆಗ್ತದೆ ಅಂತ ಅವರು ಧೈರ್ಯ ಕೊಟ್ಟಿದ್ರು. ಇವತ್ತು ರಸ್ತೆ ಆಗಿದೆ. ಈ ಒಂದು 20 ಅಡಿ ವಿಶಾಲವಾದ ಹಾಗೂ 180 ಮೀಟರ್ ಉದ್ದದ ಈ ರಸ್ತೆಯನ್ನು ಅವರು ನಮಗೆ ನೀಡಿದ್ದಾರೆ. ಈ ಒಂದು ಉತ್ತಮ ಕೆಲಸವನ್ನು ನಮಗೆ ಮಾಡಿಕೊಟ್ಟದಕ್ಕಾಗಿ ನಮ್ಮ ಎಲ್ಲರ ಪರವಾಗಿ ನಿಮಗೆ ಧನ್ಯವಾದವನ್ನು ಹೇಳ್ತೇನೆ. ಸಂತ ಪ್ಯಾಟ್ರಿಕ್ ಅವರು ಹಾಗೂ ಯೇಸು ಹಾಗೂ ನಾವು ನಮ್ಮ ದೇವರು ನಿಮಗೆ ಒಳ್ಳೆಯ ಆಯುರ ಆರೋಗ್ಯವನ್ನು ನೀಡಲಿ. ನಿಮಗೆ ಇನ್ನೂ ಸಮಾಜಕ್ಕಾಗಿ ದುಡಿಯಲು ದೇವರು ನಿಮಗೆ ಶಕ್ತಿಯನ್ನು ನೀಡಲಿ. ಮತ್ತೆ ನಿಮಗೆಲ್ಲ ಅವಕಾಶಗಳು ಒದಗಿ ಬರಲಿ ಅಂತ ನಾನು ನಿಮಗೆ ಹಾರೈಸ್ತೇನೆ, ಆಶೀರ್ವದಿಸ್ತೇನೆ. ಹಾಗೆ ನಮ್ಮ ಜೊತೆಗಿದ್ದಾರೆ ಪಿಯೂಸ್ ರವರು. ಅವರ ಆಫೀಸಿಗೆ ಹೋದಾಗ ನಿಮಗೆ ಏನು ಬೇಕು ಹೇಳಿ, ಇನ್ನೇನು ಬೇಕು ಹೇಳಿ, ಕೊಟ್ಟೇ ಕೊಡ್ತಾರೆ, ಕೊಟ್ಟಿದ್ದಾರೆ. ಆದ್ದರಿಂದ ನಿಮಗೆ ನಮ್ಮೆಲ್ಲರ ವತಿಯಿಂದ ಧನ್ಯವಾದಗಳು. ಜೈಕರಿದ್ದಾರೆ, ಯಾವಾಗ ಕರೆದರೂ ಕೂಡ ಬರ್ತಾರೆ. ರಾತ್ರಿ ಆಗಲಿ, ಬೆಳಿಗ್ಗೆ ಆಗಲಿ, ಬೆಂಗಳೂರು ಆಗಲಿ, ಶಾಸಕರ ಮನೆಗೆ ಆಗಲಿ, ಯಾವ ಆಫೀಸಿಗೆ ಆಗಲಿ, ಕರೆದ ತಕ್ಷಣ ಈ ಎಲ್ಲ ಕೆಲಸಗಳನ್ನು ಬಿಟ್ಟು ಬಂದಿದ್ದಾರೆ. ಅವರ ಜೊತೆ ಇನ್ನಿತರರಿದ್ದಾರೆ, ಅವರಿಗೆಲ್ಲರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೂ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರಿದ ನಮ್ಮ ಕ್ರೈಸ್ತ ಬಾಂಧವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನೆರಡು ಮಾತುಗಳನ್ನು ಕೊನೆಗೊಳಿಸುತ್ತೇನೆ. ಕೊನೆಗೊಳಿಸುವ ಮುಂಚೆ ಈ ರಸ್ತೆಯ ಜವಾಬ್ದಾರಿಯನ್ನು ನೋಡಿಕೊಂಡವರು ಸುನೀಲ್ ಸಿಕ್ವೇರ, ನಮ್ಮ ಈ ಚರ್ಚಿನ ಪಾಲನಾ ಮಂಡಳಿ ಉಪಾಧ್ಯಕ್ಷರು. ಜವಾಬ್ದಾರಿ ನೋಡಿಕೊಂಡಿದ್ದಾರೆ ಮಾತ್ರವಲ್ಲ, ಅವರು ಮತ್ತೆ ರೂಪೇಶ್ ಬೆಳಿಗ್ಗೆ ಈ ಚಳಿಯಲ್ಲಿ 5 ಗಂಟೆಗೆ ಬಂದು ನೀರು ಹಾಕಿ ಬೆಳಿಗ್ಗೆ ಮತ್ತು ರಜೆ ಇದ್ದಾಗ ಮಧ್ಯಾಹ್ನ, ಇಲ್ಲದಿದ್ದರೆ ಸಂಜೆ 7-8 ಗಂಟೆ ತನಕ ಶಾಲೆ ಇದ್ದರೂ ಕೂಡ ಬಿಡುವು ಮಾಡಿಕೊಂಡು ಇಲ್ಲಿ ಬಂದು ನೀರು ಕೊಟ್ಟು ಈ ರಸ್ತೆಯನ್ನು ಇನ್ನಷ್ಟು ಗಟ್ಟಿ ಮಾಡಿದ್ದಾರೆ. ನಮ್ಮೆಲ್ಲರ ಪರವಾಗಿ ಸುನೀಲ್ ಸರ್, ರೂಪೇಶ್ ಮತ್ತು ನೀರು ಹಾಕಿದ ರೋಷನ್, ಪ್ರವೀಣ್ ಮತ್ತು ಪ್ರವೀಣ್ ಕುಟಿನ ಮತ್ತು ಇತರಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಆತ್ಮೀಯರೇ, ಸರ್ ಈಗಾಗಲೇ ಹೇಳಿದಂತೆ ನಾವು ಅವರ ಮನೆಗೆ ಹೋದಾಗ ಮತ್ತು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಲಿಕ್ಕೆ ಹೋದಾಗ, ಜೊತೆಗೆ ಅವರು ನಮ್ಮನ್ನು ಖುದ್ದಾಗಿ ಜಮೀರ್ ಅಹಮದ್ ಅವರ ಹತ್ರ ಕರ್ಕೊಂಡು ಹೋಗಿ ನಮ್ಮ ಕೆಲಸವನ್ನು ಮಾಡಲಿಕ್ಕೆ ಅವರು ತುಂಬಾ ಶ್ರಮಿಸಿದ್ದಾರೆ. ಆದ್ರೆ ಅವ್ರಿಗೆ ಒಂದು ಕೀಳರಿಮೆ ಇತ್ತು, ನಿಮ್ಮ ಕೆಲಸವನ್ನು ಮಾಡಿಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿ. ಆದ್ರೆ ನಾವು ಅದನ್ನು ಬಿಡ್ಲಿಲ್ಲ, ಅವರ ಮನೆಗೆ ಪದೇ ಪದೇ ಹೋಗ್ತಾ ಇದ್ದೆವು. ಕೊನೆಗೆ ನಾವು ದೇವರನ್ನು ನಂಬಿದ್ದೆವು, ಈ ಕೆಲಸ ಆಗ್ತದೆ ಅಂತ ಹೇಳಿ. ಕೊನೆಗೆ ಕೂಡ ಸರ್ ದೇವರ ಫಲ ಕೊಟ್ಟಿದೆ. ಅದೇ ಫಲ ಮುಂದಿನ ದಿನಗಳಲ್ಲಿ ನಿಮಗೆ ಕೂಡ ಸಿಗ್ತದೆ ಅನ್ನುವಂತಹ ಆಶಾಭಾವನೆಯನ್ನು ನಾವು ಹೊಂದಿದ್ದೇವೆ. ಆದ್ದರಿಂದ ಇಷ್ಟೊಂದು ದೊಡ್ಡ ಕೆಲಸ ಒಂದು ವರ್ಷದಲ್ಲಿ ಪೂರ್ಣ ಆಗಿದೆ. ನೀವು ಅನ್ಯಥಾ ಭಾವಿಸ್ತಿಲ್ಲ ಅಂತ ತಿಳ್ಕೊಂಡಿದ್ದೇವೆ. ನಿಮ್ಮ ಮನೆಗೆ ಬಂದು ನಮಗೆ ಆಮಂತ್ರಣ ಕೊಡಬೇಕಂತ ಇತ್ತು. ಇಷ್ಟೆಲ್ಲ ಭಕ್ತಾಭಿಮಾನಿಗಳ ಮುಂಭಾಗದಲ್ಲಿ ನಮ್ಮ ಧರ್ಮಗುರುಗಳು ನಿಮಗೆ ಆಮಂತ್ರಣವನ್ನು ಕೊಡ್ತಾ ಇದ್ದಾರೆ. ಪ್ರೀತಿಯಿಂದ ಸ್ವೀಕರಿಸ್ತೀರಿ ಅಂತ ನಂಬಿದ್ದೇವೆ. ಮತ್ತು 21ನೇ ತಾರೀಕಿನ ಕಾರ್ಯಕ್ರಮಕ್ಕೆ ತಾವು ಬರಬೇಕು. ಅದೇ ರೀತಿ ನಮ್ಮ ರೋಡಿನ ಕಾಂಟ್ರಾಕ್ಟರ್ ಆಗಿರುವಂತಹ ಅಶ್ರಫ್ ಅವರು ದಯವಿಟ್ಟು ಮುಂದೆ ಬರಬೇಕು. ಅಶ್ರಫ್ ಅವರು ಮುಂಗಡವಾಗಿ ಈ ರಸ್ತೆಯನ್ನ ಅತ್ಯಂತ ನಾವು ನಿರೀಕ್ಷಿಸಿದ್ದಕ್ಕಿಂತ ಉತ್ತಮವಾಗಿ ಮಾಡಿಕೊಟ್ಟಿದ್ದಾರೆ. ಅಶ್ರಫ್ ಅವರಿಗೆ ಕೂಡ ಅತ್ಯಂತ ಆತ್ಮೀಯವಾದ ಆಮಂತ್ರಣವನ್ನು ನಾವು ಕೊಡ್ತಾ ಇದ್ದೇವೆ. ಜೊತೆಗೆ ನಮ್ಮ ನಾಯಕರು ನಮ್ಮ ಜೊತೆಗೆ ಸದಾ ಇದ್ದು ಬೆನ್ನೆಲುಬಾಗಿದ್ದುಕೊಂಡು ನಮ್ಮ ಇಡೀ ಚರ್ಚಿನ ವಿದ್ಯುತ್ ಶಕ್ತಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಬೇಕಾಗಿರುವಂತ ಎಲ್ಲ ಯಾರು ಅಧಿಕಾರಿಗಳಿದ್ದಾರೆ ಅವರಿಗೆ ಮಾತನಾಡಿ ಇವತ್ತು ಇಡೀ ಸೌರಶಕ್ತಿಯಿಂದ ಈ ಚರ್ಚ್ ಮುಂದಿನ ದಿನಗಳಲ್ಲಿ ಬೆಳಗಲಿಕ್ಕಿದೆ. ಅದಕ್ಕೆ ಕೂಡ ಅವರು ಸಹಕಾರವನ್ನು ಕೊಟ್ಟಿದ್ದಾರೆ. ಸರ್, ತಮಗೆ ಕೂಡ ಎಲ್ಲ ಭಕ್ತಾಭಿಮಾನಿಗಳ ಪರವಾಗಿ ಆತ್ಮೀಯವಾಗಿರುವಂತಹ ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ಈ ಆಮಂತ್ರಣವನ್ನ ತಾವು ಸ್ವೀಕರಿಸಬೇಕು ಮತ್ತು ನಾಡಿನ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಜೊತೆಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ಪಕ್ಷದ ಕಾರ್ಯಕರ್ತರು, ಅದು ಜಯಕರಾಗಿರ್ಬೋದು ಅಥವಾ ಉಳಿದ ಎಲ್ಲರೂ ಕೂಡ, ಸೀತಾರಾಮ್ ಅವರಿದ್ದಾರೆ, ಜೊತೆಗೆ ನಮ್ಮ ಸಂಘಬೆಟ್ಟಿನ ಬೇರೆ ಬೇರೆ ದೇವಪ್ಪ ಕರ್ಕೇರ್ ಅವರಿದ್ದಾರೆ, ಇವರೆಲ್ಲ ತಾವುಗಳು ಇದ್ದೀರಿ. ತಮಗೆ ವೈಯಕ್ತಿಕವಾಗಿ ಶಿವಾನಂದ್ ಅವರಿದ್ದಾರೆ. ನಮ್ಮ ಬೆನ್ನಿಯಕ್ಕ ಸ್ಟಾರ್ಟಿಂಗ್ ಪ್ರಾರಂಭಿಸಿದವರೇ ನಮ್ಮ ಬೆನ್ನಿಯಕ್ಕ, ಗ್ರಾಮ ಪಂಚಾಯತ್ ಸದಸ್ಯರು ಸಂಘಬೆಟ್ಟು. ತಮಗೆ ಕೂಡ ನಾಡಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರುವಂತಹ ಆಮಂತ್ರಣವನ್ನು ಕೊಡ್ತೇವೆ. ಜೊತೆಗೆ ತಾವುಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಸಹಕರಿಸಿದಂತಹ ಎಲ್ಲ ಪಂಚಾಯತ್ ಸದಸ್ಯರಿಗೆ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾಡಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬರಬೇಕು, ಅದಕ್ಕೂ ಕಾರ್ಯಕ್ರಮಕ್ಕೆ ಅಂತೇಳಿ ಆಮಂತ್ರಣವನ್ನು ಕೊಡ್ತಾ ಇದ್ದೇವೆ. ನೆರೆದಿರುವಂತಹ ಸಮಸ್ತರಿಗೂ ಕೂಡ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ಸಹಕರಿಸಿದಂತಹ ಕುಕ್ಕಿಪಾಡಿ ಗ್ರಾಮ ಪಂಚಾಯತ್ ಮತ್ತು ಸಂಗಬೆಟ್ಟು ಗ್ರಾಮ ಪಂಚಾಯತ್ನ ಸರ್ವ ಸದಸ್ಯರಿಗೂ ಕೂಡ ಪ್ರೀತಿಯ ವಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇದೇ ನಮ್ಮ ಪ್ರೀತಿಯ ಆಮಂತ್ರಣವನ್ನು ತಿಳ್ಕೊಂಡು 22 ತಾರೀಕಿಗೆ ತಾವು ಬರಬೇಕು. 18ನೇ ತಾರೀಕಿಗೆ ಹೊರೆ ಕಾಣಿಕೆ ಇದೆ, ಅದರಲ್ಲಿ ಕೂಡ ತಾವೆಲ್ಲರೂ ಸೇರ್ಕೊಳ್ಬೇಕು ಅಂತ ವಿನಯಪೂರ್ವಕ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ಪ ಸ ನಿ ಸ ನಿ ಸ ಗ ರಿ ಸ, ಪ ಸ ನಿ ಸ ನಿ ಸ ಮ ಗ ರಿ, ಪ ಸ ನಿ ಸ ನಿ ಸ ಗ ಮ ಪ ಗ ರಿ ಸ ರಿ. ಪ ಸ ನಿ ಸ ನಿ ಸ ಗ ರಿ ಸ, ಪ ಸ ನಿ ಸ ನಿ ಸ ಮ ಗ ರಿ, ಪ ಸ ನಿ ಸ ನಿ ಸ ಗ ಮ ಪ ಗ ರಿ ಸ ನಿ ಸ.